karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಡಾಕ್ಟರ್ SL ಭೈರಪ್ಪನವರು ಇತಿಹಾಸ ಕಂಡಂತ ಮಹಾನ್ ಕವಿ, ಮಹಾನ್ ಕಥೆಗಾರ, ರಾಷ್ಟ್ರಪ್ರಶಸ್ತಿಯನ್ನು ಪಡೆದಂತವರು, ಏನು ಕವಿಗಳ ಸಾಲಿಗೆ ಸೇರಿದಂತ ಮಹಾನ್ ಚೇತನ ನಾವೆಲ್ಲ ಕಳ್ಕೊಂಡಿದ್ದೀವಿ. ಅವರ ನೆನಪಿಗಾಗಿ ಕಾಮನಗುಡಿ ಗೆಳೆಯರ ಬಳಗ ಎಲ್ಲ ಸೇರಿ ಪುಷ್ಪಾರ್ಚನೆಯನ್ನು ಮಾಡ್ತಾ ಇದ್ದೇವೆ. ಅವರ ಬರೆದಂತ ಕವಿತೆಗಳು, ಅವ್ರ ಬರೆದಂತ ನಾಟಕಗಳು ಸಿನಿಮಾವಾಗಿ ಪರಿವರ್ತನೆಗಳಾಗಿವೆ, ಧಾರಾವಾಹಿಗಳಾಗಿ ಪರಿವರ್ತನೆ ಆಗಿವೆ. ಕಳೆದ 2 ವರ್ಷದಿಂದ ಮೋದಿಯವರು ಬಂದಾಗ ಅವ್ರ ಜೊತೆಯಲ್ಲಿ ಸಹ ವೇದಿಕೆ ಸಹ ಹಂಚ್ಕೊಂಡಿದ್ರು. ಅಪ್ಪಟ ಕನ್ನಡವಾದಿ, ಅಪ್ಪಟ ಹಿಂದುತ್ವವಾದಿ, ಅಪ್ಪಟ ಧರ್ಮ ರಕ್ಷಣಾವಾದಿ ಅಂತವ್ರು ನಾವೆಲ್ಲ ಕಳ್ಕೊಂಡಿರೋದ್ರಿಂದ ಈ ಸಾಹಿತ್ಯ ಲೋಕಕ್ಕೆ ಮತ್ತು ಕಥಾ ಲೋಕಕ್ಕೆ ನಮಗೆಲ್ಲ ಬಹಳ ನೋವುಂಟಾಗಿದೆ. ಹಾಗಾಗಿ ಅವರ ನೆನಪಿಗೋಸ್ಕರ ಕಾಮನಗುಡಿ ಗೆಳೆಯರ ಬಳಗದಲ್ಲಿ ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ಅವರ ಆತ್ಮಕ್ಕೆ, ಅವರ ಕುಟುಂಬಕ್ಕೆ ಶಾಂತಿ ಸಿಗಲಿ, ನೆಮ್ಮದಿ ಸಿಗಲಿ ಅಂತ ನಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತೇವೆ. ಅವರ ಅಗಲಿಕೆಯ ಇದರಿಂದ ಕಾಮನಗುಡಿ ಗೆಳೆಯರ ಬಳಗದಿಂದ ಒಂದು ನಿಮಿಷಗಳ ಕಾಲ ಮೌನಾಚರಣೆಯನ್ನ ಮಾಡಲು ಬಯಸಿದ್ದೇವೆ.